ವಿಜಯಪುರ ಕೃಷ್ಣಾ ನದಿಯಲ್ಲಿ ತೆಪ್ಪ ಮುಗುಚಿ ಆರು ಜನ ನೀರು ಪಾಲಾಗಿದ್ದಾರೆ. ಜಿಲ್ಲೆಯ ಕೊಲ್ಹಾರ ತಾಲೂಕಿನ ಬಳುತಿ ಜಾಕವೆಲ್ ಬಳಿಯ ಕೃಷ್ಣಾ ನದಿಯಲ್ಲಿ ಮಂಗಳವಾರ ಸಂಜೆ ಈ ಘಟನೆ ನಡೆದಿದೆ. ನದಿಯ ನಡುಗಡ್ಡೆಗೆ ತೆರಳಿ ವಾಪಸ್ಸು ಬರುತ್ತಿದ್ದಾಗ ತುಪ್ಪ ಮುಗುಚಿದೆ. ಸ್ಥಳಕ್ಕೆ ಭೇಟಿ ಕೊಲ್ಹಾರ ಥಾಣೆ ಪೊಲೀಸರು, ಅಗ್ನಿಶಾಮಕ ದಳದ ಸಿಬ್ಬಂದಿ ಹಾಗೂ ಹೆಚ್ಚುವರಿ ಎಸ್ಪಿ ಶಂಕರ ಮಾರಿಹಾಳ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸ್ಥಳೀಯರು ಹಾಗೂ ಅಧಿಕಾರಿಗಳಿಂದ ನೀರು ಪಾಲಾದವರಿಗಾಗಿ ಶೋಧ ಕಾರ್ಯ ಮುಂದುವರಿದಿದೆ.
ಇಬ್ಬರಿಗೆ ಸಹ ಬಾಡಿ ಈಗ ಸಿಕ್ಕಿದೆ. ಇನ್ನು ಇಬ್ಬರು ಜನ ಸಸ್ಪೆಕ್ಟೆಡ್ ಡ್ರೌನಿಂಗ್ ಆಗಿದೆ. ಇಬ್ಬರು ಜನ ಇನ್ನು ಉಳಿದಿದ್ದಾರೆ. ಅದರಲ್ಲಿ ಒಬ್ಬ ಮೆಹಬೂಬ್ ಮತ್ತು ಇನ್ನೊಬ್ಬ ರಫೀಕ್. ಇಬ್ಬರಿಗೆ ನಾವು ಹುಡುಕ್ತಾ ಇದ್ದೀವಿ. ನಿನ್ನೆ ಬಂದ ಮಾಹಿತಿ ಪ್ರಕಾರ ಒಟ್ಟು 6 ಜನ ತೆಪ್ಪದಲ್ಲಿದ್ದರಂತೆ. ಬಟ್ ಇವತ್ತು ರೀಕನ್ಫರ್ಮ್ ಆದ ನಂತರ ಅದರಲ್ಲಿ ಒಬ್ಬ ಈಗಾಗಲೇ ಮನೆಯಲ್ಲಿದ್ದಾನೆ. ಸೊ ಒಟ್ಟು ತೆಪ್ಪದಲ್ಲಿರುವುದು 5 ಜನ. ಅದರಲ್ಲಿ 3 ಜನ ಈಗಾಗಲೇ ಬಾಡಿ ರಿಕವರ್ ಆಗಿದೆ ಮತ್ತು ಇನ್ನು
ಕೈ ಕೈ ಕೈತಿಗನ.
ಏನಣ್ಣ ಏನಣ್ಣ?
ಇಬ್ಬರಿಗೋಸ್ಕರ ನಾವು ಹುಡುಕಾಟ ನಡೀತಾ ಇದೆ.
ನಿಮ್ಮ ಮುಂದೆ ಬಂದು ನಿಂತಪ್ಪ, ನಾ ಏನು?
ಏ ಇಲ್ಲ ಅಣ್ಣ, ಇಲ್ಲ ಹಾಕೊಂಡು ಫ್ರೇಮು ನೀನೆಲ್ಲ ಹಾಕೊಂಡಿರ್ತೀರ ನಮ್ಗೆ.
ಅದು ಮನೆಯಲ್ಲಿ ಮನೆಗೆ.
ಓಕೆ, ಶಬ್ಬೀರ್ ಹೋನ್ವಾಡ್ ಅಂತ, ಬಶೀರ್ ಹೋನ್ವಾಡ್ ಅಂತ ಇವರು ಮನೆಗೆ ಬೆಳಿಗ್ಗೆ ಬಂದಿರ್ತಾರೆ. ಸೊ ಅದರಲ್ಲಿ ಅದಕ್ಕೆ ಅವರು ಮುಳುಗಡೆ ಆಗಿಲ್ಲ ಅಂತ ಕನ್ಫರ್ಮ್ ಆಗಿದೆ.
ಸರ್, ಇನ್ನೂ ಎಷ್ಟು ಗಂಟೆ ನಡಿಬೋದು ಅಂದಾಜು?
ಈಗ ನೋಡಿ, ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ನಾನು ಹೇಳಿದ ಹಾಗೆ 6 ಬೋಟ್ ಇದ್ದಾವೆ. ನಾವು ಕಂಟಿನ್ಯೂಸ್ ಎಫರ್ಟ್ ನಡೀತಾ ಇದೆ. ಮತ್ತು ಬಹಳಷ್ಟು ಏರಿಯಾ ಕವರ್ ಮಾಡಬೇಕಾಗಿದ್ದರಿಂದ ನಾವು ಎಲ್ಲ ಸಿಗುವ ತನಕ
ಸರ್, ಗಾಳಿ ಅಲೆ ಇರೋದ್ರಿಂದ ಸ್ವಲ್ಪ ಸಮಸ್ಯೆ ಆಗ್ತಾಯಿದೆ ಬೋಟು ಎಲ್ಲ.
ಅದರಲ್ಲಿ ಇದೆ, ಎಸ್, ಓಪನ್ ಸ್ಪೇಸ್ ಇದೆ, ಬಹಳ ಗಾಳಿ ಬೀಸ್ತಾ ಇದೆ.
ಕೈ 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 ಇಡ್ತೀವಿ ಅಣ್ಣ.
ಸೊ ಅದರಲ್ಲಿ ಸಹ ಏನೋ ಕಾರ್ಯಾಚರಣೆ ಮುಂದುವರಿದಿದೆ. Thank you.